ಹಾಯ್, ಹಲೋ, ನಮಸ್ಕಾರ ನನ್ನ ಯೂಟ್ಯೂಬ್ ಕುಟುಂಬದವರೇ. ನಿಮಗಾಗಿ ಇವತ್ತು ನಾನು ಒಂದು ಸುಂದರವಾದ ಪ್ರಕೃತಿಯ ಮಡಿಲಿನ ವಿಡಿಯೋವನ್ನು ಹೊತ್ತು ತಂದಿದ್ದೇನೆ ಸ್ನೇಹಿತರೆ. ನೀವು ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ನೋಡಲೇಬೇಕು. ಯಾಕೆ ಅಂತಂದರೆ ಅಷ್ಟು ಚಂದವಾಗಿದೆ ಈ ಪರಿಸರ. ಮತ್ತು ನಾನು ತೋರಿಸ್ಲಿಕ್ಕೆ ಹೊರಟಿರೋ ದೇವಸ್ಥಾನದ ಹೆಸರು ಸುಬ್ರಹ್ಮಣ್ಯ ದೇವಸ್ಥಾನ ಅಂತ ಹೇಳಿಬಿಟ್ಟು, ನಾವು ಫ್ಯಾಮಿಲಿ ಸಮೇತ ರಾಮನಾಥಪುರದ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಇವತ್ತು ಹೋಗ್ತಾ ಇದ್ದೀವಿ. ನಿಮ್ಮನ್ನು ಕೂಡ ನಮ್ಮ ಜೊತೆ ಅಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೀವಿ. ನೀವು ಎಲ್ಲೂ ಸ್ಕಿಪ್ ಮಾಡದೆ ಈ ಸುಂದರವಾದ ಪರಿಸರವನ್ನು ಸವಿಯುತ್ತಾ ನಾನು ಹೇಳೋ ಕತೆ, ಹಾಡು ಮತ್ತು ಈ ಪ್ಲೇಸ್ಗಳನ್ನು ನೀವು ನೋಡ್ತಾ ಹೋದರೆ ನಿಮಗೆ ತುಂಬ ಖುಷಿಯಾಗುತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನೀವೆಲ್ಲೂ ಈ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ನೋಡಿ. ಈ ಪ್ರಕೃತಿಯ ಮಡಿಲಲ್ಲಿ ಜನಿಸಿದ ನಾವೆಷ್ಟು ಪುಣ್ಯವಂತರು ಅಲ್ವಾ? ಈ ಕರುನಾಡ ತಾಯಿಯ ಮಡಿಲಲ್ಲಿ ಜನಿಸಿದ ನಾವೇ ಧನ್ಯರು, ನಾವೇ ಪುಣ್ಯವಂತರು ಅಂತ ಹೇಳಿಬಿಟ್ಟು ನಿಮಗಾಗಿ ಒಂದು ಸುಂದರ ಗೀತೆ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಹಾಡನ್ನು ಕೇಳಿ ಆನಂದಿಸಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಲಾ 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 ಲಾ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ.
ವೀರರಾಳಿದ ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು, ವರಸಾಧು ಸಂತರ ನೆಲೆ ನಿನ್ನದು, ಮಹಾಶಿಲ್ಪಕಾರರ ಕಲೆ ನಿನ್ನದು, ಸಂಗೀತ ಸಾಹಿತ್ಯ ಸೆಲೆ ನಿನ್ನದು. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಜೀವತಂತಿ ಮೀಟುವ ಸ್ನೇಹ ನಮ್ಮದು, ಎಲ್ಲ ಒಂದೇ ಎನ್ನುವ ಔದಾರ್ಯ ನಮ್ಮದು, ಸೌಂದರ್ಯ ಸೀಮೆಯ ಗುಡಿ ನಮ್ಮದು, ಮಾಧುರ್ಯ ತುಂಬಿದ ನುಡಿ ನಮ್ಮದು, ಕಸ್ತೂರಿ ಕನ್ನಡದ ಸವಿ ನಮ್ಮದು. ರೋಮ ರೋಮಗಳು ನಿಂತವು ತಾಯೇ, ಚಲುವ ಕನ್ನಡದೊಳೆನಿದು ಮಾಯೆ. ಮುಗಿಲೇ ಕಡಲೆ ಸಿಳಿಲೆ ಕೇಳಿರಿ, ಮುಗಿಲೇ ಕಡಲೆ ಸಿಡಿಲೆ ಕೇಳಿರಿ, ತನುವು ಮನವು ದನವು ಎಲ್ಲ ಕನ್ನಡ, ತನುವು ಮನವು ದನವು ಎಲ್ಲ ಕನ್ನಡ. ಆ ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ.
ಧನ್ಯವಾದಗಳು ಸ್ನೇಹಿತರೆ. ಕರುನಾಡ ತಾಯಿಯ ಬಗ್ಗೆ ನಿಮಗೋಸ್ಕರ ಈ ಚಂದದ ಪರಿಸರದಲ್ಲಿ ಒಂದು ಹಾಡನ್ನು ಹಾಡಿದ್ದೇನೆ. ಈ ಹಾಡು ಹೇಗಿದೆ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನನ್ನ ಯೂಟ್ಯೂಬ್ ಕುಟುಂಬದವರೇ. ನಾನೇನು ಸಂಗೀತಗಾರ್ತಿ ಅಲ್ಲ, ನಾನೇನು ಸಂಗೀತ ಕಲಿತವಳು ಅಲ್ಲ. ಹೀಗೆ ಆಗೋ ಈಗೋ ಒಂದೊಂದು ಟೈಮು ಹಾಡಬೇಕಾದ್ರೆ ಹೀಗೆ ಹಾಡ್ತೀನಿ. ಅದರಲ್ಲಿ ಲಯ, ರಾಗ, ತಾಳ ಯಾವುದೂ ನನಗೆ ಗೊತ್ತಿಲ್ಲ. ಹಾಡೋದು ಅಂದರೆ ಒಂದು ಖುಷಿ, ಅದಕ್ಕೋಸ್ಕರ ಹಾಡಿದ್ದೀನಿ. ಏನೇ ಇದ್ದರೂ ಅನ್ಯಥಾ ಭಾವಿಸದೆ ನನಗೆ ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಈಗ ನಾವು ನೋಡಿ ಹೋಗ್ತಾ ಇದ್ದೀವಿ ಇನ್ನೂ. ಎಲ್ಲಿ ಅಂತಂದರೆ ಸ್ನೇಹಿತರೆ, ರಾಮನಾಥಪುರ ಹತ್ತತ್ರ ಇನ್ನೂ ಬಂದಿಲ್ಲ ನಾವು. ಇವಾಗ ಮಲ್ಪಟ್ನ ಅಲ್ಲಿ ಬಿಟ್ಟಿದ್ದೀವಿ. ಮಲ್ಪಟ್ನ ಎಂಬ ಊರನ್ನು ಇವಾಗ ಬಿಡ್ತಾ ಇದ್ದೀವಿ. ಇನ್ನು ಮಲ್ಪಟ್ನ ಬಿಟ್ಟು ನೆಕ್ಸ್ಟು ದೊಡ್ಡಬೆಮ್ಮತ್ತಿ ಎಂಬ ಊರನ್ನು ಬಿಟ್ಟು ನೆಕ್ಸ್ಟು ಕೊಣನೂರನ್ನು ಬಿಟ್ಟು ಆನಂತರ ನಾವು ರಾಮನಾಥಪುರ ತಲುಪ್ತೀವಿ ಸ್ನೇಹಿತರೆ. ತುಂಬ ದೂರ ಆಗುತ್ತೆ, ಏನು ಹತ್ತಿರ ಆಗಲ್ಲ ನಮ್ಮ ಕೊಡ್ಲಿಪೇಟೆಯಿಂದ, ಏನು ತುಂಬ ಹತ್ತಿರ ಆಗಲ್ಲ ಸ್ನೇಹಿತರೆ. ನಿಮಗೆ ತುಂಬ ಬರೀ ಪರಿಸರನೇ ತೋರಿಸ್ತಿದ್ರೆ ನಿಮಗೆ ಬೇಜಾರು ಅನಿಸ್ಬೋದಲ್ವ ಸ್ನೇಹಿತರೆ. ಹಾಗಾಗಿ ನಿಮಗೋಸ್ಕರ ಒಂದು ಒಳ್ಳೆಯ ಕಥೆಯನ್ನು ಕೂಡ ನಾನಿವಾಗ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನೀವು ಕೇಳಿ ಖುಷಿಪಡಿ. ಕಥೆಯ ಹೆಸರು ಕುಟುಂಬಕ್ಕೆ ಕೊಡಬಹುದಾದ ಉಡುಗೊರೆ. ಏನು ಹೇಳಿ? ಕುಟುಂಬಕ್ಕೆ ಕೊಡಬಹುದಾದ ಉಡುಗೊರೆ. ನಾವೇನೇನೆಲ್ಲ ನಮ್ಮ ಕುಟುಂಬಕ್ಕೆ ಕೊಡ್ಬೋದು, ಆದರೆ ಈ ಕಥೆಯಲ್ಲಿ ಅವರ ಕುಟುಂಬಕ್ಕೆ ಅವ್ರು ಏನು ಉಡುಗೊರೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಇವತ್ತು ತಿಳ್ಕೊಳ್ಳೋಣ ಅಲ್ವಾ ಸ್ನೇಹಿತರೆ. ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ. ಅದೊಂದು ಸರಕಾರಿ ಶಾಲೆ. ಒಬ್ಬ ಶಿಕ್ಷಕಿ ತುಂಬ ಶ್ರದ್ಧೆಯಿಂದ ಕೆಲಸ ಮಾಡುವವರು. ಪ್ರತಿ ತಿಂಗಳು ಪೋಷಕರೊಂದಿಗೆ ಸಭೆ ನಡೆಸಿ ಮಕ್ಕಳ ಓದು, ಅಂಕಗಳು, ಹವ್ಯಾಸಗಳ ಬಗ್ಗೆ ಚರ್ಚಿಸುತ್ತಿದ್ದರು. ಒಂದು ಮಗುವಿನ ತಂದೆ ಎಂದೂ ಈ ಸಭೆಗಳಿಗೆ ಬಂದವರಲ್ಲ, ತಾಯಿ ಮಾತ್ರ ಬರುತ್ತಿದ್ದರು. ಒಮ್ಮೆ ಶಿಕ್ಷಕಿ ತಂದೆಯನ್ನು ಕರೆದುಕೊಂಡು ಬರಲೇಬೇಕೆಂದು ಹೇಳಿ ಆ ಮಗುವಿಗೆ ಕಡ್ಡಾಯ ಮಾಡಿದರು. ತಂದೆ ಒಲ್ಲದ ಮನಸ್ಸಿನಿಂದಲೇ ಬಂದು, ಏನು ಹೇಳಿ ಮೇಡಮ್, ನನಗೆ ತುಂಬ ಕೆಲಸವಿರುತ್ತದೆ, ಒಂದು ನಿಮಿಷವೂ ಪುರುಸೊತ್ತು ಇರುವುದಿಲ್ಲ, ನೀವು ಬರಲೇಬೇಕೆಂದು ಕಡ್ಡಾಯ ಮಾಡಿದ್ದರಿಂದ ನಾನು ಇಂದು ಬಂದಿದ್ದೇನೆ, ಏನು ಹೇಳಿ ಎಂದು ಅವಸರಿಸಿದರು. ಶಿಕ್ಷಕಿ ಏನೂ ಮಾತನಾಡದೆ ಮಕ್ಕಳು ಬರೆದಿದ್ದ ಚಿತ್ರಗಳನ್ನು ಹುಡುಕಿ ಆತನ ಮಗು ಬರೆದಿದ್ದ ಚಿತ್ರವನ್ನು ತೆಗೆದು ಆತನ ಕೈಗಿತ್ತರು. ಅಂದರೆ ಕೈಗಿಟ್ಟರು ಅಂತ ಹೇಳಿ. ಚಿತ್ರದ ಶೀರ್ಷಿಕೆ ನನ್ನ ಮನೆ ಮತ್ತು ಮನೆಯಲ್ಲಿರುವವರು.
ಆ ತಂದೆ ಚಿತ್ರವನ್ನು ನೋಡಿದರು. ಮಗು ತನ್ನ ಕೈಯಿಂದಲೇ ಅಂಕುಡೊಂಕಾಗಿ ಗೆರೆಗಳ ಮೂಲಕ ಚಿತ್ರ ಬಿಡಿಸಿತ್ತು. ಚಿತ್ರದಲ್ಲಿ ತಾಯಿ, ಅಣ್ಣ, ಅಜ್ಜಿ ಮತ್ತು ನಾಯಿ ಮರಿ ಮುಂತಾದವೆಲ್ಲ ಚಿತ್ರಿಸಲಾಗಿತ್ತು. ಸ್ವಲ್ಪ ಹೊತ್ತು ಚಿತ್ರವನ್ನೇ ದಿಟ್ಟಿಸಿ ನೋಡಿದ ತಂದೆ, ಇದರಲ್ಲಿ ಎಲ್ಲರೂ ಇದ್ದಾರೆ, ಆದರೆ ನನ್ನ ಮಗಳು ನನ್ನನ್ನೇ ಬಿಟ್ಟಿದ್ದಾಳಲ್ಲ ಎಂದು ಕೇಳಿದರು. ಶಿಕ್ಷಕಿ, ನಾನು ಅದೇ ಪ್ರಶ್ನೆಯನ್ನು ನಿಮ್ಮ ಮಗಳಿಗೆ ಕೇಳಿದೆ. ಆಕೆ ನೀವು ಮನೆಯಲ್ಲಿರುವವರ ಬಗ್ಗೆ ಚಿತ್ರ ಬರೆಯಿರಿ ಎಂದು ಹೇಳಿದ್ದೀರಿ. ನಮ್ಮ ತಂದೆ ಯಾವಾಗಲೂ ಮನೆಯಲ್ಲಿ ಇರುವುದಿಲ್ಲ, ಆದ್ದರಿಂದ ನಾನು ಅವರ ಚಿತ್ರ ಬರೆದಿಲ್ಲ ಎಂದು ಹೇಳಿದಳು. ಬಹುಶಃ ನೀವು ಮನೆಯಲ್ಲಿ ಹೆಚ್ಚು ಇರುವುದಿಲ್ಲ, ಆದ್ದರಿಂದ ನಿಮ್ಮ ಮಗಳ ಚಿತ್ರದಲ್ಲೂ ಇಲ್ಲ ಎಂದರು. ಈ ಮಾತು ಕೇಳಿ ಆ ತಂದೆಗೆ ಹೊಟ್ಟೆಯ ಮೇಲೆ ಯಾರೋ ಗಟ್ಟಿಯಾಗಿ ಗುದ್ದಿದಂತಾಯಿತು. ಕರುಳೇ ಕಿತ್ತು ಬಂದಿದ್ದಂತಾಯಿತು. ನನ್ನ ಕೆಲಸ ಸಂಪಾದನೆಯೇ ಹೆಚ್ಚೆಂದುಕೊಂಡಿದ್ದ ನಾನು ಮನೆಯಲ್ಲಿ ಹೆಚ್ಚು ಸಮಯ ಇರುತ್ತಿರಲಿಲ್ಲ. ಆದರೆ ನನ್ನ ಮಗಳು ನಾನು ಮನೆಯವನೇ ಅಲ್ಲ ಎಂದುಕೊಳ್ಳುವಷ್ಟು ಮನೆಯಿಂದ ಹೊರಗಿರುತ್ತೇನೆಂದು ಇಂದು ಗೊತ್ತಾಯಿತು. ಇನ್ನು ಮುಂದೆ ನನ್ನ ವರ್ತನೆಯನ್ನು ಬದಲಾಯಿಸಿಕೊಳ್ಳುತ್ತೇನೆ, ಕುಟುಂಬಕ್ಕೆ ಹೆಚ್ಚು ಸಮಯ ಕೊಡಲು ಪ್ರಯತ್ನಿಸುತ್ತೇನೆ ಎಂದು ಶಿಕ್ಷಕಿಗೆ ಆಶ್ವಾಸನೆ ಕೊಟ್ಟು ಹೊರಟು ಹೋದರು. ಅದರಂತೆಯೇ ನಡೆದುಕೊಂಡರು. ಅದರ ಪರಿಣಾಮ 3-4 ತಿಂಗಳ ನಂತರ ಅದೇ ಮಗು ಬರೆದ ಚಿತ್ರದಲ್ಲಿ ವ್ಯಕ್ತವಾಗಿತ್ತು. ಅಂದಿನ ಚಿತ್ರದ ಶೀರ್ಷಿಕೆಯ ಹೆಸರು ನಾನು ಹೆಚ್ಚು ಪ್ರೀತಿಸುವ ವ್ಯಕ್ತಿ. ಆ ಚಿತ್ರದಲ್ಲಿ ಆ ಮಗು ನನ್ನ ತಂದೆಯ ಚಿತ್ರ ಬರೆದಿತ್ತು. ನಾವು ನಮ್ಮ ಸಂಪಾದನೆ, ವೃತ್ತಿ, ಕೀರ್ತಿ ಇವುಗಳಿಗೆ ಅಗತ್ಯಕ್ಕಿಂತ ಹೆಚ್ಚು ಮಹತ್ವ ಕೊಡುತ್ತೇವೆ ಅಲ್ವಾ ಸ್ನೇಹಿತರೆ? ಸಿಕ್ಕಾಪಟ್ಟೆ ಸಂಪಾದಿಸುತ್ತೇವೆ, ಆದರೆ ಯಾರಿಗಾಗಿ ಸಂಪಾದನೆ ಮಾಡುತ್ತೇವೆ ಎಂಬುದನ್ನು ಮರೆತು ಬಿಡುತ್ತೇವೆ. ಆಗ ಅವರು ನಮ್ಮನ್ನು ಮರೆಯುವ ಅಪಾಯ ಎದುರಾಗಬಹುದು. ಇಂಗ್ಲೆಂಡಿನಲ್ಲಿ ನಾವು ನಮ್ಮ ಕುಟುಂಬಕ್ಕೆ ಕೊಡುವ ಸಮಯವೇ ನಾವು ಅವರಿಗೆ ಕೊಡಬಹುದಾದ ಅತ್ಯುತ್ತಮ ಉಡುಗೊರೆ ಎಂಬ ಅರ್ಥ ಬರುವ ಮಾತು ಇದೆಯಂತೆ. ಇದು ನಮ್ಮ ದೇಶಕ್ಕೂ ಅನ್ವಯವಾಗುತ್ತದೆಯೇ?
ಅನ್ವಯವಾಗಬಾರದು ಸ್ನೇಹಿತರೆ. ಯಾಕೆ ಅಂತ ಅಂದರೆ, ನಾವು ಹೆತ್ತ ಮಕ್ಕಳಿಗೆ, ನಮ್ಮ ಮಗು, ನಮ್ಮ ರಕ್ತ ಹಂಚಿಕೊಂಡ ಮಕ್ಕಳಿಗಾಗಿ ನಮ್ಮ ಸಮಯ ಮೀಸಲಿಡುವುದು ನಮ್ಮ ಕರ್ತವ್ಯ. ತಂದೆ ತಾಯಿಗಳಾಗಿ ನಾವು ನಮ್ಮ ಮಕ್ಕಳಿಗೆ ಏನೇನು ಕೊಡ್ಬೋದು ಅಲ್ವಾ ಸ್ನೇಹಿತರೆ? ನಾವು ಪ್ರೀತಿಯನ್ನು ತುಂಬ ಅವರಿಗೆ ಮೀಸಲಿಡಲೇಬೇಕು ಸ್ನೇಹಿತರೆ. ಇಲ್ಲ ಅಂತಂದರೆ ನಮ್ಮ ಮಕ್ಕಳೇ ನಮಗೆ, ನಾವೇ ಅವರಿಗೆ ಬೇರೆಯವರಾಗಿ ಪದೇ ಪದೇ ಕಾಣಿಸ್ಕೊಳ್ಳೋ ಥರ ನಾವು ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಬೆಳೆಯುವ ಸಿರಿ ಮೊಳಕೆಯಲ್ಲಿ ನೋಡು ಎಂಬಂತೆ. ಅಂದರೆ ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳು ಹಿರಿಯರ ಅನುಭವದ ನುಡಿಗಳು. ಗಾದೆಗಳನ್ನು ವೇದಗಳೆಂದು ಕರೆಯಲಾಗಿದೆ. ಅಂತಹ ಗಾದೆಗಳಲ್ಲಿ ಈ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬ ಗಾದೆ ಕೂಡ ಒಂದು ಅಲ್ವಾ ಸ್ನೇಹಿತರೆ? ಒಂದು ಸಸಿಯು ಬೆಳೆಯುವ ಹಂತದಲ್ಲಿದ್ದಾಗಲೇ ಅದನ್ನು ನೋಡಿಯೇ ಅದು ಮುಂದೆ ಹೇಗೆ ಬೆಳೆಯುತ್ತದೆ, ಫಲ ಹೇಗೆ ಕೊಡಬಹುದು ಎಂದು ನಾವು ಅಂದಾಜಿಸಬಹುದು ಅಲ್ಲವೇ? ಅದೇ ರೀತಿ ಮಕ್ಕಳು ಬಾಲ್ಯದಲ್ಲಿದ್ದಾಗ ದಷ್ಟಪುಷ್ಟರಾಗಿದ್ದು ಆರೋಗ್ಯವಂತರಾಗಿದ್ದರೆ ಮುಂದೆ ಅವರು ಬಲಿಷ್ಠ ವ್ಯಕ್ತಿಯಾಗಿ ಹೊರಹೊಮ್ಮುತ್ತಾರೆಂದು ನಾವು ಅಂದಾಜಿಸಬಹುದಲ್ಲವೇ? ಅದಕ್ಕಿಂತ ಮುಖ್ಯವಾಗಿ ಬಾಲ್ಯದಲ್ಲಿ ಒಳ್ಳೆಯ ಗುಣ ನಡವಳಿಕೆಯನ್ನು, ಸ್ವಭಾವವನ್ನು ಹೊಂದಿದ ಮಗುವು ಮುಂದೆ ಒಳ್ಳೆಯ ನಾಗರಿಕನಾಗಿ ಹೊರಹೊಮ್ಮಬಹುದು. ಕೆಟ್ಟ ಗುಣ ನಡವಳಿಕೆಯಿಂದ ಕೂಡಿದ ಮಗುವು ಮುಂದೆ ದೊಡ್ಡವನಾಗಿ ಸಮಾಜ ಕಟುಕನಾಗಬಹುದು ಎಂದು ಅಂದಾಜಿಸಬಹುದು. ಆದ್ದರಿಂದ ಬಾಲ್ಯದಿಂದಲೇ ಮಕ್ಕಳ ನಡವಳಿಕೆಗಳನ್ನು, ಅವರ ಆಸಕ್ತಿಗಳನ್ನು ಗುರುತಿಸಿ ಒಳ್ಳೆಯ ಬದುಕು ಹೊಂದಲು ಪ್ರೇರೇಪಿಸಬೇಕು ನಾವು, ಹೌದಲ್ವ ಸ್ನೇಹಿತರೆ? ಹೀಗೆ ನಾವು ಪ್ರೇರೇಪಿಸುವುದರಿಂದ ಮಕ್ಕಳು ಯಾವೆಲ್ಲ ರೀತಿಯಾಗಿ ಬದಲಾಗ್ತವೆ ಅಂತ ಹೇಳಿಬಿಟ್ಟು ನಾನು ನಿಮಗೆ ಹೇಳಬೇಕಾಗಿಲ್ಲ. ನಿಮ್ಮ ಮನೆಯಲ್ಲಿ ನೀವೇ ಮಕ್ಕಳಿಗೆ ಒಳ್ಳೆಯ ಗುಣವನ್ನು, ಅವರ ನಡತೆಯನ್ನು, ಅವರ ಸಂಸ್ಕಾರವನ್ನು ನೀವೇ ಕಲಿಸಿಕೊಡಬೇಕು ಸ್ನೇಹಿತರೆ. ಹಾಗಾಗಿ ಈ ಗಾದೆಯನ್ನು ನಿಮಗೆ ಹೇಳಿದ್ದೀನಿ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ನೋಡು ಅಂತ ಹೇಳಿಬಿಟ್ಟು. ನಿಮ್ಮ ಮನೆಯಲ್ಲೂ ಮಕ್ಕಳಿದ್ದರೆ ಅವ್ರಿಗೆ ಅನ್ವಯಿಸಿ ನೋಡಿ, ಹೇಗೆ ಅವರ ಬದುಕನ್ನು ಬದಲಾಯಿಸುತ್ತೆ ಅಂತ ಹೇಳಿಬಿಟ್ಟು ನೀವು ನೋಡ್ಬೋದು ಸ್ನೇಹಿತರೆ. ಇದು ವಿಡಿಯೋ ಇನ್ನೂ ತುಂಬ ಇದೆ. ವಿಡಿಯೋ ಈ ನಾವು ಹೋಗ್ತಿರೋ ಪ್ಲೇಸಿಗೆ ಇನ್ನೂ ಸುಮಾರು ಒಂದು ಅರ್ಧ ಗಂಟೆನಾದರೂ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಿಮಗೆ ಕೇಳಲಿಕ್ಕೆ ಬೋರ್ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಇನ್ನೊಂದು ವಿಡಿಯೋದಲ್ಲಿ ನಾವು ಅಲ್ಲಿಗೆ ಹೋಗಿದ್ದು, ಪೂಜೆ ಮಾಡಿಸಿದ್ದು, ಅಲ್ಲೆಲ್ಲ ನದಿಯಲ್ಲಿ ಸ್ನಾನ ಮಾಡಿದ್ದು, ಅವೆಲ್ಲ ವಿಡಿಯೋವನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ ಅಂತ ಹೇಳ್ತಾ, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟವಾಗಿದ್ದರೆ ಯೂಟ್ಯೂಬ್ ಸ್ನೇಹಿತರೆ, ನೀವು ನನಗೆ ಕಮೆಂಟ್ ಮಾಡಿ, ಇಂಥ ಒಳ್ಳೊಳ್ಳೆ ವಿಡಿಯೋಗಳನ್ನು ಮಾಡಲು ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೇನೆ. ತುಂಬ ಧನ್ಯವಾದಗಳು.